ಬಂಧುಗಳೇ, ಇಡೀ ಜಗತ್ತಿನಲ್ಲೇ ಸಿಂಬಲ್ ಆಫ್ ನಾಲೆಜ್ ಅಂತ ಬಾಬಾ ಸಾಹೇಬ್ರನ್ನ ಕರೀತಾರೆ. ಸೊ ಹೀಗಾಗಿ ಓದ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆದರ್ಶ ಯಾರಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ತಮ್ಮ ಮನೆಯ ಗ್ರಂಥಾಲಯದಲ್ಲಿನೇ 50,000 ಪುಸ್ತಕಗಳನ್ನು ಹೊಂದಿರತಕ್ಕಂತಹ ಏಕೈಕ ಅಂತಾರಾಷ್ಟ್ರೀಯ ತಜ್ಞ ಯಾರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನಂದ್ರೆ ಇಂದಿನ ವಿದ್ಯಾರ್ಥಿಗಳಿಗೆ ಬಹಳ ಪ್ರಸ್ತುತವಾಗಿದ್ದಾರೆ. ಕೇವಲ ಅಂತಹ ಸಂದರ್ಭದಲ್ಲಿನೇ ಬಾಬಾ ಸಾಹೇಬರು ಬ್ರಿಟಿಷ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗಿ ಸುಮಾರು ಡಿಗ್ರಿಗಳನ್ನು ಓದಿದ್ದಾರೆ, ಮತ್ತೆ ವಕೀಲ ವೃತ್ತಿಯನ್ನ ಮಾಡಿದ್ದಾರೆ, ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದಾರೆ, ಸುಮಾರು ಸಾಕಷ್ಟು ಬರಹಗಳನ್ನ ಬರೆದಿದ್ದಾರೆ ಅವರು. ಇಂಗ್ಲಿಷ್ ಒಳಗೊಂಡಂತೆ ಸುಮಾರು ಭಾಷೆಗಳನ್ನ ಅವರು ಕೂಡ ಮಾತಾಡ್ತಾ ಇದ್ರು. ಸೊ ಇವತ್ತಿನ ನಮ್ಮ ವಿದ್ಯಾರ್ಥಿಗಳಿಗೆ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕು ಬಹಳ ಆದರ್ಶವಾಗಿದೆ. ಮತ್ತೆ ಅವರ ತಂದೆಯವರ ಪ್ರೇರಣೆ ಪಡೆದಿರ್ತಕ್ಕಂಥ ಬಾಬಾ ಸಾಹೇಬ್ರು ಅವರು ಬಾಲ್ಯದಲ್ಲಿ ವಿದ್ಯಾರ್ಥಿ ಆಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಮ್ಯಾಥಮೆಟಿಕ್ಸ್ ಮತ್ತೆ ಇಂಗ್ಲಿಷ್ ಹೇಳ್ಕೊಟ್ಟಿರ್ತಕ್ಕಂಥವ್ರು ಅವ್ರ ತಂದೆ, ಬಾಬಾ ಸಾಹೇಬರ ತಂದೆ. ಸೊ ವಿದ್ಯಾರ್ಥಿ ಜೀವನದಿಂದನೇ ಬಾಬಾ ಸಾಹೇಬರು ಪುಸ್ತಕದ ಕಡೆ, ಪುಸ್ತಕದ ಓದಿನ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿದ್ರು. ನೋಡಿ, ಈ ಜಗತ್ತನ್ನ ಬದಲಾಯಿಸ್ತೀನಿ, ಈ ದೇಶದ ವ್ಯವಸ್ಥೆಯನ್ನ ಬದಲಾಯಿಸ್ತೀನಿ ಅಂತ ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಯುವಕರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಆದರ್ಶವಾಗ್ತಾರೆ. ಯಾಕಂದ್ರೆ ಅವರು ಓದಿನ ಮೂಲಕನೇ ಜಗತ್ತನ್ನ ಬದಲಾಯಿಸಿದ್ದಾರೆ. ಸೊ ಇವತ್ತಿನ ವಿದ್ಯಾರ್ಥಿಗಳು ಯಾರೆಲ್ಲ ಜಗತ್ತು ಬದಲಾಯಿಸ್ಬೇಕು, ಸಮಾಜ ಬದಲಾಯಿಸ್ಬೇಕು ಅನ್ಕೋತಾರೋ ಅವರೆಲ್ಲರೂ ಕೂಡ ಓದ್ಬೇಕಾಗಿದೆ. ಇವತ್ತು ಓದ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಬಾಬಾ ಸಾಹೇಬರ ದಿನಚರಿ ನಮಗೆ ಆದರ್ಶ ಇದೆ, ನಮಗೆ ಅದೇ ರೋಲ್ ಮಾಡಲ್. ಸೊ ಹೀಗಾಗಿ ಬಾಬಾ ಸಾಹೇಬರು ಬಾಲ್ಯದಲ್ಲಿ ಹೇಗೆ ಅಧ್ಯಯನವನ್ನ ಮಾಡಿದ್ರು, ಮತ್ತೆ ಆಫ್ಟರ್ SSLC ಬಾಬಾ ಸಾಹೇಬ್ರ ವಿಷಯ ಆಯ್ಕೆ ಹೆಂಗಿತ್ತು, ಅವರ PhD topic ಏನಿತ್ತು, ಮತ್ತೆ ಇಂಗ್ಲೆಂಡ್ನಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಏನು ಅಧ್ಯಯನ ಮಾಡಿದ್ರು, ಅಮೇರಿಕಾದಲ್ಲಿ ಏನು ಅಧ್ಯಯನವನ್ನ ಮಾಡಿದ್ರು. ಸೊ ನೋಡಿ, ಬಾಬಾ ಸಾಹೇಬರಿಗೆ 1955ಕ್ಕೆ ಏನಂದ್ರೆ ಅವರು ಉಸ್ಮಾನಿಯಾ ಯೂನಿವರ್ಸಿಟಿಯಿಂದ ಡಿಲಿಟ್ ಪದವಿಯನ್ನು ಪಡೆದರು. ನೋಡಿ, ಅವರು ಸಾಯೋಕ್ಕೂ ಒಂದು ವರ್ಷ ಮುಂಚೆನೂ ಕೂಡ ಅವರೊಂದು ಪದವಿಯನ್ನು ಪಡೆದಿದ್ದಾರೆ. ಸೊ ಹುಟ್ಟಿನಿಂದ ಸಾಯೋ ತನಕನೂ ಕೂಡ ನಿರಂತರವಾಗಿ ಅಧ್ಯಯನದಲ್ಲ ತೊಡಗಿ ಆ ಅಧ್ಯಯನದಿಂದ ಪಡ್ಕೊಂಡಿರ್ತಕ್ಕಂಥ ಜ್ಞಾನದಿಂದನೇ ಈ ದೇಶ, ಈ ಜಗತ್ತನ್ನ ಬದಲಾಯಿಸಕ್ಕೆ ಪ್ರಯತ್ನವನ್ನ ಮಾಡಿರ್ತಕ್ಕಂಥವ್ರು ಬಾಬಾ ಸಾಹೇಬ್. ಸೊ ಹೀಗಾಗಿ ಇವತ್ತು ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಬಾಬಾ ಸಾಹೇಬ್ರ ಆದರ್ಶವಾಗ್ತಾರೆ. ಮತ್ತೆ ಅವರ ಎಲ್ಲಾ ಹಂತದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿನಲ್ಲಿ ನಂಬರ್ 1 ಆಗಿದ್ರು. ಅದಕ್ಕೆ ಪ್ರಥಮ ರ್ಯಾಂಕ್ ಅನ್ನ ಇವತ್ತು ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಅದನ್ನ ಅಂಬೇಡ್ಕರ್ ಕ್ಲಾಸ್ ಅಂತ ಕರೀತಾ ಇದ್ದಾರೆ. ಯಾರು ಪ್ರಥಮ ರ್ಯಾಂಕ್ ನಲ್ಲಿ ತೆರಗಡೆ ಆಗ್ತಾರೋ ಅದು ಅಂಬೇಡ್ಕರ್ ರ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ ಕ್ಲಾಸ್ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿದ್ಯಾರ್ಥಿಗಳಿಗೆ ಓದ್ಬೇಕು ಅಂದ್ರೆ ಹೆಂಗ್ ಓದ್ಬೇಕು ಅಂದ್ರೆ ಬಾಬಾ ಸಾಹೇಬ್ರ ತರ ಓದ್ಬೇಕು ಅಂತಕ್ಕಂಥ ಒಂದು ಪ್ರೇರಣೆಯನ್ನು ನಾವು ತುಂಬಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಮಿತಿ ಕೆಲಸ ಮಾಡ್ತಾ ಇದೆ. ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಶುಭವಾಗ್ಲಿ, ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ರ ತರ ನೀವು ಓದ್ಲಿ. ಹೆಚ್ಚು ಏನಂದ್ರೆ ಈ ದೇಶಕ್ಕೆ, ಸಮಾಜಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಏನು ಅಸಮಾನತೆ ಪಿಡುಗಿದೆ, ಜಾತಿ ತಾರತಮ್ಯ ಇದೆ, ಆರ್ಥಿಕ ಬಡತನ ಹೆಚ್ಚಾಗ್ತಾ ಇದೆ, ಸೊ ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಈ ಮತ್ತೆ ಸಮಾಜದಲ್ಲಿ ಆರೋಗ್ಯದ ಅಭದ್ರತೆ ಕಾಡ್ತಾ ಇದೆ. ಈ ದೇಶ ಕಂಡ್ಕೊಂಡಿರ್ತಕ್ಕಂಥ ಇಂಥ ಎಲ್ಲ ಪಿಡುಗುಗಳಿಗೆ ಪರಿಹಾರ ಎಲ್ಲಿದೆ ಅಂದರೆ ಅದು ಶಿಕ್ಷಣದಲ್ಲಿದೆ. ಸೊ ಶಿಕ್ಷಣದ ಮೂಲಕ ನಾವು ನಮ್ಮ ದೇಶ ಕಂಡ್ಕೊಂಡಿರ್ತಕ್ಕಂಥ ಎಲ್ಲ ರೋಗಗಳನ್ನು ನಾವು ಅದರಿಂದ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ವಿದ್ಯಾರ್ಥಿಗಳನ್ನ ಓದೋದಕ್ಕೆ ಹಚ್ಚೋ ಮೂಲಕ ಬಾಬಾ ಸಾಹೇಬ್ರನ್ನ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಕೇವಲ ಇದು ಸಮಿತಿಯವರು ಮಾಡೋದು ಬೇಡ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಎಲ್ಲ ವಿದ್ಯಾಸಂಸ್ಥೆಗಳೇನಂದ್ರೆ ಇಂತಹ ಸ್ಪರ್ಧೆಗಳನ್ನ ಏರ್ಪಡಿಸೋ ಮೂಲಕ ನಮ್ಮ ಮಹಾಪುರುಷರ ಚರಿತ್ರೆಯನ್ನು ನಾವು ಪರಿಚಯಿಸಬೇಕಾಗಿದೆ. ಅಣ್ಣ ಬಸವಣ್ಣನವರ ವಚನಗಳು ಎಷ್ಟು ಜನಕ್ಕೆ ಬರುತ್ತೆ? ನಮ್ಮ ಕನಕ ನಾಯಕರ ಚರಿತ್ರೆ ಎಷ್ಟು ಜನಕ್ಕೆ ಗೊತ್ತಿದೆ? ಅಂಬಿಗರ ಚೌಡಯ್ಯನವರ ವಚನಗಳು ಎಷ್ಟು ವಿದ್ಯಾರ್ಥಿಗಳು ಹೇಳ್ತಾರೆ? ಅವೆಲ್ಲವೂ ಕೂಡ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು. ಬಟ್ ಯಾರೋ ಓದಿರ್ತಕ್ಕಂಥ ಯೂನಿವರ್ಸಿಟಿನಲ್ಲಿ ಇರ್ತಕ್ಕಂಥ ಪಂಡಿತರು ಓದ್ಕೊಂಡು ಅವ್ರ ಮನೆಯಲ್ಲಿ ಕೂತಿದ್ದಾರೆ. ಆ ಎಲ್ಲ ವಿಚಾರಗಳು, ಇಂಥ ಮಹಾನ್ ಪುರುಷರ ಎಲ್ಲ ವಿಚಾರಗಳು ಇವತ್ತು ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕಾಗಿದೆ. ವಿದ್ಯಾರ್ಥಿಗಳಿಂದ ನಾವು ಅವುಗಳನ್ನು ಹೊರತರಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ನಮ್ಮೆಲ್ಲ ಮಹಾಪುರುಷರ ಚಿಂತನೆಗಳನ್ನ ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ತಕ್ಕಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡೋ ಮೂಲಕ, ನಮ್ಮ ಯಾವುದೇ ಮಹಾಪುರುಷರ ಜಯಂತಿಗಳಿಗೆ ನಾವು ಇಂಥ ಅರ್ಥಪೂರ್ಣವಾಗಿ ಮಾಡೋ ಮೂಲಕ ವಿಚಾರಗಳ ಪ್ರಚಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕಾಗಿದೆ. ಆ ಮೂಲಕ ಒಂದು ಪ್ರಬುದ್ಧ ಸಮಾಜವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಇದೆ. ಮತ್ತೊಮ್ಮೆ ನಾನು ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಇಂಥ ಕಾರ್ಯಕ್ಕೆ ಸಹಕರಿಸೋಣ, ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ ಅಂತ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ನಿಮಿತ್ತ ಈ ಒಂದು ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮ ಜಿಲ್ಲಾ ಜಯಂತ್ಯೋತ್ಸವ ಒಂದು ಹಮ್ಮಿಕೊಂಡಿದೆ. ಗೌರವ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಮೂಲ್ಭಾರತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಿಲ್ಲಾ ಜಯಂತ್ಯೋತ್ಸವದ ಸಮಿತಿಯ ಅಧ್ಯಕ್ಷರು ಮಹೇಶ್ ತೆಲ್ಲೂರ್ಕರ್ ಅವರು ಹಾಗೂ ಅರವಿಂದ್ ಕಮಲಾಪುರ್ ಅವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೇ ಜಯಂತಿ ಮಾಡೋದ್ರ ಮುಖಾಂತರ ಅಲ್ಲ, ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು, ಇಂಥ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಬೇರೆ ಬೇರೆ ಸ್ಪರ್ಧೆಗಳು ಕೂಡ ನಾವು ಒಂದು ಹಮ್ಮಿಕೊಂಡಿದ್ದೇವೆ. ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಚಿತ್ತಾಪುರ ಆಗಿರ್ಬೋದು, ಅಫ್ಜಲ್ಪುರ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಇವತ್ತೆಲ್ಲ ತಾಲೂಕಿನ ಒಂದು ವಿದ್ಯಾರ್ಥಿಗಳು ಈ ಒಂದು ಪ್ರಬಂಧ ಸ್ಪರ್ಧೆ ಬರೀಲಿಕ್ಕೆ ಬಂದಿದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವ ಮಾನವ, ವಿಶ್ವರತ್ನ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಬಂಧ ಸ್ಪರ್ಧೆಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು thanks ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ತೆ, ನನ್ನ ಹೆಸರು ರಮಾ ದೊಡ್ಮನಿ ಅಂತ.
ನಮ್ಮೂರು ವಚ್ಚ. ಇವತ್ತಿನ ಈ ಒಂದು ಪ್ರಬಂಧ ಸ್ಪರ್ಧೆ ಇಟ್ಟಿರೋದು ನಂಗಂತೂ ತುಂಬ ಖುಷಿಯಾಗಿದೆ. ಯಾಕಂದ್ರೆ ಪ್ರಬಂಧ ಸ್ಪರ್ಧೆ ಅಂಥವು ಮತ್ತು ಈ ಥರ ಒಂದು ಚಟುವಟಿಕೆ ಇನ್ವಾಲ್ವ್ ಆಗುವಂಥ ಒಂದು ಕೆಲಸಗಳನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈಗ ವಿಷಯ ಏನಂತಂದರೆ ಪ್ರಬಂಧ ಸ್ಪರ್ಧೆದು ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ. ಇದು ನಮ್ಗೆ ಎಷ್ಟು ಮುಖ್ಯ ಆಯಿತು ಅಂತಂದರೆ, ಸುಮಾರು ಸಾರಿ ನಾವು ಅಂಬೇಡ್ಕರ್ನ ಓದಬೇಕಾದ್ರೆ ಈಗೇನು ಬಿಡು ಏನೂ ಇಲ್ಲ ಅಂತ ಅನಿಸ್ಬಿಡುತ್ತೆ ಸುಮಾರು ವಿದ್ಯಾರ್ಥಿಗಳಿಗೆ. ಆದರೆ ಪ್ರಬಂಧ ಸ್ಪರ್ಧೆ ಇದೇ ಅಲ್ಲ, ಓದಬೇಕಲ್ಲ ಅಂತ ಒಂದಷ್ಟು ನಾವು ಹುಡುಕಾಟ ಮಾಡ್ತೀವಲ್ಲ, ಸೊ ಆ ಹುಡುಕಾಟದಿಂದ ನಮ್ಮ ಒಂದು ಮೈಂಡ್ ತುಂಬ ಕ್ರಿಯಾಶೀಲವಾಗಿರುತ್ತೆ. ಸೊ ಹಂಗಾಗಿ ಇವತ್ತು ಇಟ್ಟಿರುವಂಥ ಒಂದು ಪ್ರಬಂಧ ಸ್ಪರ್ಧೆ ನಮ್ಮೆಲ್ಲರಿಗೂ ತುಂಬ ಅನುಕೂಲ ಆಗಿದೆ. ಅಂಬೇಡ್ಕರ್ ಅನ್ನೋ ಅಂಥ ವ್ಯಕ್ತಿ ಯಾರು, ಅವ್ರ ಸಾಧನೆ ಏನು, ಕೇವಲ ನಾವೆಲ್ಲ ಏನು ಮಾಡ್ತೀವಿ ಅಂತಂದ್ರೆ ಬಾಬಾ ಸಾಹೇಬ್ರನ್ನ ಕೇವಲ ಅಭಿಮಾನಿಸ್ತೀವಿ. ಅಂಬೇಡ್ಕರ್ ಅಂದರೆ ಹಾಗೆ, ಅಂಬೇಡ್ಕರ್ ಅಂದರೆ SC ಸಮುದಾಯಗಳಿಗೆ ಮಾಡಿದ್ದಾರೆ. ಸೊ ಬರೀ ಅಭಿಮಾನದಿಂದಲೇ ನಾವು ಕಳೆದ್ವಿ. ಬಟ್ ಅಂಬೇಡ್ಕರ್ ಅಂದರೆ ಒಂದು ರೀತಿಲಿ ನಾವು ಅವ್ರ ಕಾರ್ಯರೂಪಕ್ಕೆ ತರೋದನ್ನು ನಾವು ನೋಡಲಿಲ್ಲ. ಅಂದರೆ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಾಧನೆ ಬಗ್ಗೆ ಮಾತಾಡ್ತಾ ಅವ್ರ ಮಾರ್ಗದಲ್ಲಿ ನಡೆಯುವಂಥ ಅನುಯಾಯಿಗಳಾಗಲಿಲ್ಲ. ಇಷ್ಟು ದಿನ ನಾವು ಬರೀ ಅಭಿಮಾನಿಸ್ತಾ ಬಂದ್ವಿ. ನಾವಂತಂದರೆ ನಮಗೆ ಒಂದು 3-4 ವರ್ಷದಿಂದ ಅಂಬೇಡ್ಕರ್ ಅನ್ನೋ ವ್ಯಕ್ತಿ ಯಾರು, ಅವರನ್ನು ಅಭಿಮಾನಿಸ್ಬೇಕಾ ಅನ್ವಯಿಸ್ಬೇಕಾ ಅಂತ ಗೊತ್ತಾದ ಮೇಲೆ, ಹೌದು ಅಂಬೇಡ್ಕರರ ವಿಚಾರಗಳ ಯಾವಾಗ ಪ್ರಸ್ತುತ ಆಗ್ತಾವಂದರೆ ಅವ್ರ ವಿಚಾರಗಳನ್ನು ಓದಿದಾಗ, ಅವ್ರ ವಿಚಾರಗಳನ್ನು ಪ್ರಸ್ತುತ ಮಾಡಿದಾಗ ಮಾತ್ರ ಆ ವಿಚಾರಗಳು ಜೀವಂತವಾಗಿರ್ತವೆ. ಸೊ ಹಂಗಾಗಿ ಅಂಬೇಡ್ಕರ್ ಅನ್ನೋ ವ್ಯಕ್ತಿಗೆ ಡೀಪಾಗಿ ಓದಲಿಕ್ಕೆ ನಮ್ಗೆ ಈ ಪ್ರಬಂಧ ಸ್ಪರ್ಧೆ ತುಂಬ ಅನುಕೂಲ ಆಯಿತು. ಅಂಬೇಡ್ಕರ್ ಯಾರು, ಏನು ಸಾಧನೆ ಮಾಡಿದ್ರು. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಮ್ಮ ಭಾರತ ದೇಶದಲ್ಲಿ ತುಂಬ ಜನ ಅಂಬೇಡ್ಕರ್ ಅವರನ್ನ ಜಾತಿ ದೃಷ್ಟಿಯಿಂದ ನೋಡ್ತಾರೆ. ಜಾತಿ ಕನ್ನಡಕ ಹಾಕೊಂಡು ನೋಡೋದ್ರಿಂದ ನಿಜವಾದ ಅಂಬೇಡ್ಕರ್ ನಮಗೆ ಕಾಣಿಸೋದಿಲ್ಲ. ಅದೇ ರೀತಿ ಅಂಬೇಡ್ಕರನ್ನ ನಾವು ಜಾತಿ ಕನ್ನಡಕದಿಂದ ದೂರಿಟ್ಟು ನೋಡಿದಾಗ, ಒಂದು ಜಾತ್ಯತೀತ ಪ್ರಜ್ಞೆಯಿಂದ ನೋಡಿದಾಗ ನಿಜವಾದ ಅಂಬೇಡ್ಕರ್ ಯಾರು ಅಂತ ಹೊರಗೆ ಬರ್ತಾರೆ. ಹಂಗಾಗಿ ನಮ್ಮ ದೇಶದಲ್ಲಿ ತುಂಬ ಜನ ಅಂಬೇಡ್ಕರನ್ನ ಯಾವುದೋ ಒಂದು ಜಾತಿಗೆ ಸೀಮಿತ ಕೂಡಿಸೋದ್ರಿಂದಾಗಿ ತುಂಬ ವಿದ್ಯಾರ್ಥಿಗಳು, ತುಂಬ ಯುವಜನರು ಅಂಬೇಡ್ಕರರ ಓದೋದ್ರಿಂದ ಹಿಂದುಳಿತಾ ಇದ್ದಾರೆ. ಸೊ ಹಿಂಗಾಗಿ ಅಂಬೇಡ್ಕರ್ ಜೀವನ ಸಾಧನೆಯನ್ನು ಹೀಗೆ ಪ್ರತಿ ವರ್ಷ ಸ್ಪರ್ಧೆ ಮೂಲಕ ಈ ಥರ ಮಾಡಿದರೆ ನಿಜವಾದ ಅಂಬೇಡ್ಕರ್ ಹೊರ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ನಿಜವಾಗ್ಲೂ ಎಲ್ಲ ಈ ಒಂದು ಯುವ ಜನರಿಗೆ ಅಂಬೇಡ್ಕರ್ ಯಾರು ಅಂತ ಸಾಧ್ಯ ಆಗ್ತದೆ, ತಿಳ್ಕೊಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಪ್ರಬಂಧ ಬರಿಬೇಕಾದ್ರೆ ಸುಮ್ಮನೆ ಹೋಗಿ ಕುಂತು ಬರೀಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಹಿಂದೆ ತುಂಬ ರಿಸರ್ಚ್ ಇರುತ್ತೆ, ಹುಡುಕಾಟ ಇರುತ್ತೆ. ಅಂಬೇಡ್ಕರ್ ಏನು ಮಾಡಿದ್ರು ಏನು ಎತ್ತ ಒಂದಷ್ಟು ಬುಕ್ಗಳನ್ನು ಕಲೆಕ್ಟ್ ಮಾಡಿ ಓದಿ ನಂತರ ಬರಿಬೇಕಾಗಿರುತ್ತೆ. ಆವಾಗಲಾದರೂ ನಮ್ಮೆಲ್ಲ ಯುವ ಜನರಿಗೆ ಅಂಬೇಡ್ಕರ್ ಯಾರು, ಏನು ಸಾಧನೆ ಮಾಡಿದ್ರು ಅಂತ ಗೊತ್ತಾಗುತ್ತಲ್ಲ. ಸೊ ಅವಾಗ ಒಂದು ರೀತಿಲಿ ಜಾತಿನ ದೂರಿಟ್ಟು ಅಂಬೇಡ್ಕರನ್ನು ಅರ್ಥ ಮಾಡ್ಕೊಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಿಂಗಾಗಿ ಪ್ರತಿ ವರ್ಷ ಈ ಥರ ಇಡೋದ್ರಿಂದ ನಮಗೂ ಅನುಕೂಲ ಆಗುತ್ತೆ. ಒಂದು ರೀತಿಯಲ್ಲಿ ಅಂಬೇಡ್ಕರ್ ಪರವಾಗಿ ಎಷ್ಟೋ ಸಂಘಟನೆಗಳಿರ್ತಾವಲ್ಲ, ಅವ್ರಿಗೂ ಕೂಡ ಈ ಥರದ್ದು ಇಡೋದ್ರಿಂದ ಅನುಕೂಲ ಆಗುತ್ತೆ. ಹಾಗಾಗಿ ತುಂಬ ಖುಷಿ ಆಗುತ್ತೆ. ನಾವು ಕೂಡ ಅಂಬೇಡ್ಕರ್ ಅನುಯಾಯಿಗಳಾಗಲಿಕ್ಕೆ ತುಂಬ ಪ್ರಯತ್ನ ಮಾಡ್ತೀವಿ, ಪ್ರಯತ್ನದಲ್ಲಿ ಇದ್ದೀವಿ ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ನಮಗೆ ಅವರನ್ನು ಅಭಿಮಾನಿಸಬಾರ್ದು, ಅನ್ಯಾಯಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ.
Fourth standard.
Fourth standard, I am telling about the Dr. Babasaheb Ambedkar. Dr. Babasaheb Ambedkar was freedom fighter of India. He wrote the constitution because to freedom our country. It was written with Baba Saheb Ambedkar. He was a great leader of political. Dr. Babasaheb Ambedkar is the leader of the history in Indian Constitution. His efforts paved the way for advocate in Dalits in Indian Constitution. He was a big lawyer of inspiration across the world.
ನನ್ನ ಹೆಸರು ಸಾಕ್ಷಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಪ್ರಬಂಧ ಸ್ಪರ್ಧೆ ಇದೆ. ನಾವೆಲ್ಲರೂ ಫುಲ್ ಪರ್ಫೆಕ್ಟಾಗಿ ನಾವು ಪ್ರಬಂಧ ಬರಿಬೇಕು, ಗೆದ್ದಿಬೇಕು ಅಂತ ಮನಸ್ಸಲ್ಲಿ ತುಂಬ ಆಸೆ ಇಟ್ಕೊಂಡು ಬಂದೀವಿ. ಏನು ಗೆದಿಲಿ ಬಿಡಿ ಒಟ್ಟು ಗೊತ್ತಿಲ್ಲ. ನಾವಿಲ್ಲಿ ಬಂದು ನಾವು ಹಿಂಗೆ ಹೋದ್ರೆ ಬೀಳಕ್ಕೆ ಒಟ್ಟು ಪ್ರಾಕ್ಟೀಸ್ ಆಗ್ತದೆ ನಮಗೆ. ನಾವು ಹಿಂದೆ ಓದುತ್ತೀವಿ, ಅದು ಮತ್ತು ನಮಗೆ ಇನ್ನೊಂದು ಈಗ ಓದೆ ಅಂದ್ರೆ ನಾವು ಹಿಂದೆ ಓದಿದ್ದು ಮತ್ತು ಏನರ ಇದ್ದಾಗ ಅದು ನಮಗೆ ಮತ್ತೆ ಬಳಕೆ ಆಗ್ತದೆ. ಅದು ನಾವೆಲ್ಲರೂ ಪ್ರಬಂಧ ಹೋಲ್ ಬಿಡಿ ಒಟ್ಟು ನಾವು ಬರಿಬೇಕು, ನಾವು ಪ್ರಾಕ್ಟೀಸ್ ಆಗ್ತದೆ. ಬರ್ದೆ ಅಂದ್ರೆ ನಾವು ಈಗ ನಾವು ಪ್ರಯತ್ನ ಮಾಡ್ತೀವಿ. ಈಗ ಬಂದಿಲ್ಲ ಅಂದ್ರೆ ಮತ್ತೆ ಹಾಗೆ ಮತ್ತೆ ಯಾವಾಗ ಯಾವಾಗ ಇರ್ತದೆ ಅವಾಗ ಭಾಗವಹಿಸ್ಬೇಕು. ಯಾವಾಗ ಯಾವತ್ತರ ಒಂದು ಯಾರು ಪ್ರಯತ್ನ ಮಾಡ್ತಾರೋ ಅವ್ರು ಯಾವತ್ತೂ ಹಾಳಾಗಲ್ಲ. ಎಲ್ಲರದ್ದು ಏನರ ಒಂದು ಸಾಧನೆ ಆಗ್ತದೆ. ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀವಿ. ಈಗ ನಾವು ಪ್ರಯತ್ನ ಮಾಡಿದ್ದು ಮುಂದೆ ನಮಗೆ ಫಲ ಸಿಗುತ್ತದ. ಈಗ ನಾವು ಈ ಪ್ರಬಂಧ ಬರ್ದಂದ್ರೆ ಹಿಂಗೆ ಜಾಸ್ತಿ ಜಾಸ್ತಿ ಪ್ರಬಂಧ ಬರೀಲದಂದ್ರೆ ನನಗೆ ಯಾವತ್ತರ ಒಂದಿನ ನಾ ಗೆದ್ದು ಬರ್ಬೋದು. ನಮ್ಮ ಪಪ್ಪ ನಮ್ಮ ಮಮ್ಮಿಗೆ ನಾ ಹೆಸರು ಉಳಿಸ್ಬೋದು. ನಮ್ಮ ಮನ್ಯಾಗ ಎಲ್ಲರಿಗೆ ಖುಷಿ ಆತಾರ, ಅವ್ವ ನನ್ನ ಮಗಳು ಏಟು ಓದ್ಯಾಳ, ಏಟು ಇದಾಗ್ಯಾಳ ಅಂತೇಳಿ ನಮಗೆ ಮುಂದೆ ಮತ್ತು ಶಾಲ್ಯಾಗ ಮತ್ತು ಬೆಳೆಸಿದ್ರೆ ಎಲ್ಲರಿಗೆ.
My name is Chandrakant Suran. I am a multi-language essay writer. Today I got opportunity to write again the great leader of India and also the world leader of <clears throat> Constitution, Dr. B.R. Ambedkar, who born in small village in Ambewad in the Mohu village of Ratnagiri district of Maharashtra state. And he became an even a leader, and he also <clears throat> selected as a father of drafting committee in London in that period, and he became an illuminating <clears throat> Indian light. ಅಂದರೆ ಭಾರತ ಉಜ್ವಲಿಸೋ ಬೆಳಕು ಯಾರಂತಂದರೆ ಅಂಬೇಡ್ಕರ್ ಅಂತ ನಾವು ಕರಿತೀವಿ. ಅದಕ್ಕೋಸ್ಕರ ಏನಪ್ಪ ಅವ್ರ ಬಗ್ಗೆ ಇದು ಪ್ರಬಂಧ ಸ್ಪರ್ಧೆ ಕಂಡಕ್ಟ್ ಮಾಡಿದ್ದಾರೆ. Did an great job writing this an essay. I am very much thankful for the organizers. Thank you.